ಏನು ನಾವು ಇದ್ದೀವಿ, ಸುಮಾರು ವರ್ಷಗಳಿಂದ ಶಿಕ್ಷಕರ ನೇಮಕಾತಿ ಆಗ್ತಿಲ್ಲ ಅನ್ನೋದು ನಮಗೆ ನಿಮಗೆ ಎಲ್ರಿಗೂ ಗೊತ್ತು. ಸೊ ಅದರ ಹಿಂದೆ ಏನು ಅಡಗಿದೆ, ಸರ್ಕಾರದ ಒಂದು ಉದ್ದೇಶ ಏನಿದೆ ಅನ್ನೋದು ಏನಪ್ಪಾ ಅಂತಂದ್ರೆ ಆ ಒಂದು ವಿಚಾರ ನಮ್ಗೆಲ್ರಿಗೂ ಗೊತ್ತಾಗಬೇಕು. ಮತ್ತು ಇವತ್ತಿನ ಸ್ಥಿತಿಗತಿಗಳಲ್ಲಿ ಯಾಕೆ ಶಿಕ್ಷಕರ ನೇಮಕಾತಿ ಆಗ್ತಿಲ್ಲ ಮತ್ತು ಸರ್ಕಾರ ಒಂದು ನೇಮಕಾತಿ ಮಾಡಲಿಕ್ಕೆ ಯಾಕೆ ಹಿಂದೇಟು ಹಾಕ್ತಿದೆ ಅನ್ನೋದು ಸೊ ಎಲ್ಲ ವಿಚಾರಗಳ ಕುರಿತು ಸಾಕಷ್ಟು ವಿಚಾರಗಳು ಇವತ್ತೇನಪ್ಪ ಅಂದ್ರೆ ನಾವು ಶ್ರೇಷ್ಠ ಶಿಕ್ಷಕರಾಗಿರ್ತಕ್ಕಂಥ ಡಾಕ್ಟರ್ ನಿರಂಜನ್ ಆರಾಧ್ಯ ಸರ್ ಅವ್ರನ್ನ ಇವತ್ತು ಭೇಟಿ ಮಾಡಿ ನಾವು ಯಾವ ರೀತಿ ಶಿಕ್ಷಕರ ನೇಮಕಾತಿಯನ್ನು ಮಾಡಿಸ್ಲಿಕ್ಕೆ ಏನೇನು ಪ್ರಾಬಬಿಲಿಟಿ ಇದೆ ಅನ್ನೋದನ್ನು ನಾವು ಏನಪ್ಪ ಅಂದ್ರೆ ಇವತ್ತು ಸುದೀರ್ಘವಾಗಿ ಚರ್ಚೆ ಮಾಡಿದ್ದೀವಿ. ಸೊ ನಮ್ಮ ಒಂದು ಉದ್ದೇಶ ಏನಂದರೆ ಮಕ್ಕಳಿಗೆ ಗುಣಾತ್ಮಕವಾಗಿರ್ತಕ್ಕಂಥ ಶಿಕ್ಷಣ ಸಿಗಬೇಕು, ಮತ್ತು ಹತ್ತು ವರ್ಷಗಳಿಂದ ಏನು ಸಾಕಷ್ಟು ದುಡ್ಡುಗಳನ್ನ ಖರ್ಚು ಮಾಡಿಕೊಂಡು ಶಿಕ್ಷಕರಾಗಬೇಕಂತೇಳಿ ಏನು ಕನಸುಗಳನ್ನ ಇಟ್ಕೊಂಡು ಏನು ಪಾತ್ರ ಆಕಾಂಕ್ಷೆಗಳು ಏನಿದ್ರಿಲ್ಲ ಅವರಿಗೆ ಒಂದು ನ್ಯಾಯ ಸಿಗಬೇಕು ಮತ್ತು ಅವರೆಲ್ಲ ಟೀಚರ್ ಆಗಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಸಾಮಾಜಿಕ ಕಳಕಳಿನ ಕಳಕಳಿಯನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಈ ಒಂದು ಒಂದು ಪ್ರತಿಭಟನೆ, ಒಂದು ಹೋರಾಟ ಆಗಿರ್ಬೋದು, ಒಂದು ಚಿಂತನೆ ಆಗಿರ್ಬೋದು, ಈ ಮಿನಿಸ್ಟ್ರಿಗೆ ಮನವರಿಕೆ ಆಗಿರ್ಬೋದು, ಮತ್ತು ಅಧಿಕಾರಿಗಳಿಗೆ ಅಧಿಕಾರಿಗಳ ಗಮನಕ್ಕೆ ತರುವಂಥದ್ದಾಗಿರ್ಬೋದು, ಇದನ್ನೆಲ್ಲ ಏನಪ್ಪ ಅಂದ್ರೆ ನಾವು ಮಾಡ್ತಾನೆ ಬಂದಿದ್ದೀವಿ. ನಿಮ್ಮ ಒಂದು ಸಪೋರ್ಟ್ ಏನಪ್ಪ ಅಂದ್ರೆ ತುಂಬ ನಮಗೇನೆ ಇದೆ ಅಂದರೆ ಇದೆ, ಸಾಕಷ್ಟಿದೆ. ಇಲ್ಲಿ ನಾವು ನೀವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಏನಂದರೆ ಯಾಕೆ ಶಿಕ್ಷಕರ ನೇಮಕಾತಿ ಆಗ್ತಿಲ್ಲ? ಹತ್ತು ವರ್ಷಗಳಿಂದ ಇವತ್ತಿನ ಸ್ಥಿತಿಗತಿಗಳಲ್ಲಿ ಸರ್ಕಾರ ಡಾಟಾ ಕೊಟ್ಟಿದೆ ಐವತ್ತಾರು ಸಾವಿರ ವೇಕೆನ್ಸಿಗಳು ಖಾಲಿ ಇದೆ ಅಂತೇಳಿ. ಹಾಗಾದ್ರೆ ಇವರು ಏನು ಮಾಡ್ತಾ ಇದ್ದಾರೆ ಅಂದ್ರೆ ಮೇನ್ ಮಿಸ್ಟೇಕ್, ಬಿಗ್ ಮಿಸ್ಟೇಕ್, ನಮ್ಮನ್ನೆಲ್ಲರನ್ನೂ ಏನಪ್ಪಾ ಅಂದ್ರೆ ಒಡೆದಾಳುವಂಥ ಒಂದು ನೀತಿಯನ್ನ ಇವರು ಫಾಲೋ ಅಪ್ ಮಾಡ್ತಾ ಇದ್ದಾರೆ. ನಮ್ಮ ನಮ್ಮಲ್ಲಿ ಏನಪ್ಪಾ ಅಂದ್ರೆ ಸಾಕಷ್ಟು ಈಗ ಶಿಕ್ಷಕ ಆಕಾಂಕ್ಷಿಗಳಲ್ಲಿ ನಾವು ನೋಡಿದ್ದೀವಿ, ಅತಿ ಶಿಕ್ಷಕರು ಒಂದು ಗ್ರೂಪು, ಅದರಲ್ಲಿ ಮತ್ತೊಂದು ಗ್ರೂಪು, ಆಮೇಲೆ ಶಿಕ್ಷಕ ಆಕಾಂಕ್ಷಿಗಳು ಒಂದು ಗ್ರೂಪು, ಇದೆಲ್ಲ ಏನಂದ್ರೆ ಸರ್ಕಾರಕ್ಕೆ ಬೆನಿಫಿಟ್ ಇದು. ಅದಕ್ಕೆ ಈ ಮೂಲಕ ನಾನು ಎಲ್ಲ ಒಂದು ಶಿಕ್ಷಕ ಆಕಾಂಕ್ಷಿಗಳಿಗೆ ಮನದಟ್ಟು ಮಾಡೋದು ಏನಂದ್ರೆ, ಇದೇ ರೀತಿ ಹೋದ್ರೆ ಯಾವುದು ನೇಮಕಾತಿನೂ ಆಗಲ್ಲ, ನಿಮ್ಮ ಅತಿಥಿ ಶಿಕ್ಷಕರಿಗೆ ಕನಿಷ್ಠ ವೇತನೂ ಸಿಗಲ್ಲ, ಯಾವುದು ಭದ್ರತೆನೂ ಸಿಗಲ್ಲ. ಇದನ್ನ ತಿಳ್ಕೊಂಬಿಡಿ. ನಾವು ಸಾಕಷ್ಟು ಬಾರಿ ಅತಿಥಿ ಶಿಕ್ಷಕರ ಪರವಾಗಿ ನಾನು ಮಾತಾಡಿದ್ದೀನಿ, ನೀವು ಏನ್ ಮಾಡ್ಬೇಕನ್ನೋದು ಹೇಳಿದ್ದೀನಿ. ಮತ್ತೆ ಈಗ ನಮ್ಗೆ ಅಡ್ಡಿ ಆಗಿರ್ತಕ್ಕಂಥದ್ದು ಏನಂದ್ರೆ ಈ ಗೆಸ್ಟ್ ಟೀಚರ್ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಅಂದ್ರ ಸರ್ಕಾರ ನೇಮಕಾತಿಯನ್ನ ಮಾಡ್ತಿಲ್ಲ. ಅವ್ರಿಗೇನಪ್ಪಾ ಅಂತಂದ್ರ ಒಬ್ರು ಸ್ಯಾಲ್ರಿಯಲ್ಲಿ ಒಬ್ ಒಬ್ಬರೇ ಒಬ್ಬರೇ ಒಬ್ರು ಸ್ಯಾಲ್ರಿಯಲ್ಲಿ ಸೊ ಆರು ಐದು ಐದು ಜನ ಆರು ಜನ ಏನಪ್ಪಾ ಅಂದ್ರೆ ಗೆಸ್ಟ್ ಟೀಚರ್ ಸಿಗ್ತಾರೆ. ಹಾಗಾಗಿ ಅವರಿಗೆ ಇದೊಂದು ಸುಲಭವಾಗಿರ್ತಕ್ಕಂಥ ದಾರಿ ಆಗಿದೆ ಆಗಿದೆ. ಇಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕಾಗಿರ್ತಕ್ಕಂಥದ್ದು ಸನ್ನಿವೇಶ ಏನಂದ್ರೆ ಸ್ನೇಹಿತರೆ, ನಾವೆಲ್ಲ ಏನು ಶಿಕ್ಷಕ ಆಕಾಂಕ್ಷಿ ಏನಿದೀವಲ್ಲ, ಅತಿ ಶಿಕ್ಷಕರಾಗಿರ್ಬೋದು, ಈ ಟಿ ಇ ಟಿಯನ್ನು ಕ್ವಾಲಿಫೈಡ್ ಮಾಡ್ಕೊಂಡವರಾಗಿರ್ಬೋದು, ಜಸ್ಟ್ ಇವಾಗ ಬಿ ಎಡ್ ಅನ್ನ ಮುಗಿಸ್ಕೊಂಡು ಬಂದಂಥವ್ರಾಗಿರ್ಬೋದು, ನಾವೆಲ್ಲರೂ ಒಗ್ಗಟ್ಟಾಗಬೇಕು. ಒಗ್ಗಟ್ಟಾದಾಗ ಏನಾಗುತ್ತೆ ಅಂದ್ರೆ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟುತ್ತೆ.
ಸೊ ಯಾವ ರೀತಿ ಒಗ್ಗಟ್ಟಾಗಬೇಕಂದ್ರೆ ಇವತ್ತಿನ ಸ್ಥಿತಿಗತಿ ಒಳಗ ಏನು ಐವತ್ತಾರು ಸಾವಿರಕ್ಕಿಂತ ಹೆಚ್ಚು ಸುಮಾರು ಒಂದು ಲಕ್ಷ ವೇಕೆನ್ಸಿ ಖಾಲಿ ಇದೆ. ಈ ಸರ್ಕಾರ ಡಾಟಾಗಳನ್ನ ತೋರಿಸೋ ಪ್ರಕಾರ ಐವತ್ತಾರು ಸಾವಿರ ಖಾಲಿ ಇದೆ. ಅದರಲ್ಲಿ ಏನ್ ಮಾಡ್ತೀವಿ ಅಂದ್ರೆ ನಾವು ಆ ಒಂದು ನಲ ಐವತ್ತು ಸಾವಿರ ಈ ವರ್ಷ ಮತ್ತೆ ಏನ್ ಪಾತ್ರ ಅತಿಥಿ ಶಿಕ್ಷಕರನ್ನ ತೆಗೆದುಕೊಳ್ತಕ್ಕಂಥದ್ದು ಪ್ರೊಸೆಸ್ ಸ್ಟಾರ್ಟ್ ಇದೆ. ಇಲ್ಲಿ ಇದೇ ರೀತಿ ಕಂಟಿನ್ಯೂಸ್ ಆದ್ರೆ ಯಾರಿಗೂ ಲಾಭ ಇಲ್ಲ, ಯಾರಿಗೂ ಲಾಭ ಇಲ್ಲ. ಇದು ಉದ್ದೇಶಪೂರ್ವಕವಾಗಿ ಸರ್ಕಾರದ ಗಮನದಲ್ಲಿ ಇದ್ರೂ ಸಹ ಏನಪ್ಪಾ ಅಂತಂದ್ರ ಈ ನಮ್ಮನ್ನ ಒಡೆದಾಳುವಂತ ನೀತಿಯನ್ನ ಇಟ್ಟುಕೊಂಡು ಗೆಸ್ಟ್ ಟೀಚರ್ನ ತೆಗೆದುಕೊಂಡು ಶಿಕ್ಷಕಾಕಾಂಕ್ಷಿಗಳು ಏನು ಹತ್ತು ವರ್ಷ ಇದೆಯಲ್ಲ, ಇದು ಯಾವುದು ಏನಪ್ಪಾ ಅಂದ್ರ ಆ ಯಾವುದು ಸಕ್ಸಸ್ ಇಲ್ ಇಲ್ವೇ ಇಲ್ಲ. ಮತ್ತೆ ಸುಮಾರು ಜನಕ್ಕೆ ಅನಿಸ್ಬೋದು, ಸರ್ ನಾವು ಅಷ್ಟು ವರ್ಷದಿಂದ ಶಿಕ್ಷಕರಾಗಬೇಕಂತೇಳಿ ಮನೆ ಒಳಗ ಕನಸ ನಾವೆಲ್ಲ ಏನ್ ಪಾತ್ರ ಒಂದು ಕನಸನ್ನ ಬಿತ್ತು ಬಂದೀವಿ. ಆದ್ರೆ ಇಲ್ಲಿ ಏನ್ ಪಾತ್ರ ಶಿಕ್ಷಕರ ಆಗ್ಲಿಕ್ಕೆ ಯಾವುದೇ ರೀತಿಯ ಅವಕಾಶಗಳು ತುಂಬಾ ಕಡಿಮೆ. ಯಾಕಂದ್ರೆ ಇವತ್ತು ಖಾಸಗೀಕರಣ ಆಗ್ತಾ ಇದೆ. ಸೊ ಪ್ರೈವೇಟ್ ಸ್ಕೂಲ್ಗಳು ದಿನದಿಂದ ದಿನಕ್ಕೆ ಏನ್ ಪಾತ್ರ ಹೆಚ್ಚಾಗ್ತಕ್ಕಂಥದ್ದು, ಇಪ್ಪತ್ತು ಇಪ್ಪತ್ತೈದು ಸಾವಿರ ಏನ್ ಪಾತ್ರ ಇವಾಗ ಸದ್ಯದ ಮಟ್ಟಿಗೆ ಪ್ರೈವೇಟ್ ಸ್ಕೂಲ್ಗಳು ಇರ್ತಕ್ಕಂಥದ್ದು, ಹಂತ ಹಂತವಾಗಿ ಸರ್ಕಾರಿ ಶಾಲೆಗಳು ಮುಚ್ತಕ್ಕಂಥದ್ದು, ಫಲಿತಾಂಶ ಕುಸಿತ ಆಗ್ತಕ್ಕಂಥದ್ದು, ಇವೆಲ್ಲ ಏನ್ ಪಾತ್ರ ನಮ್ಗೆ ಗೊತ್ತಿರ್ತಕ್ಕಂಥದ್ದೇ. ಇಲ್ಲಿ ನಮ್ದು ಬಿಗ್ ಮಿಸ್ಟೇಕ್ ಇದೆ. ಏನ್ ಬಿಗ್ ಮಿಸ್ಟೇಕ್ ಇದೆ ಅಂದ್ರೆ ನಮ್ ನಮ್ಮಲ್ಲಿ ಏನ್ ಪಾತ್ರ ಹೊಂದಾಣಿಕೆ ಇಲ್ಲ. ಆ ಅತಿ ಶಿಕ್ಷಕರಲ್ಲೇ ಎರಡು ಗ್ರೂಪ್, ಆಮೇಲೆ ಟೀಚರ್ಸ್ ಆಕಾಂಕ್ಷಿಗಳದ್ದು ಒಂದು ಗ್ರೂಪ್, ಇದೆಲ್ಲ ಏನ್ ಪಾತ್ರ ಸರ್ಕಾರಕ್ಕೆ ಲಾಭ. ಅದಕ್ಕೆ ಈ ಮೂಲಕ ನಾನು ಅತಿ ಶಿಕ್ಷಕರಿಗೆ ಒಂದು ಮನವಿಯನ್ನ ಮಾಡ್ತಾ ಇದ್ದೇನೆ. ಸೊ ಒಂದೇ ಒಂದು ವೀಕ್, ಈಗೇನು ಶಾಲೆ ಸ್ಕೂಲ್ಗಳು ಸ್ಟಾರ್ಟ್ ಆಗ್ತಾವಲ್ಲ, ಒಂದೇ ಒಂದು ವೀಕನ್ನು ನೀವು ಬೈಕಾಟ್ ಮಾಡಿ ಸ್ಕೂಲ್ಗಳನ್ನ. ನಿಮ್ಮ ಒಂದು ಆಸೆ ಏನಿದೆ, ಸೇವಾ ಭದ್ರತೆ ಆಗಿರ್ಬೋದು, ಮತ್ತೆ ನಿಮ್ಮ ಒಂದು ಕನಿಷ್ಠ ವೇತನ ಆಗಿರ್ಬೋದು, ಅದು ಖಂಡಿತ ಹೆಚ್ಚಾಗತ್ತೆ. ಯಾಕಂದ್ರೆ ಇವತ್ತು ನಾವು ಅದನ್ನೇ ಚರ್ಚೆ ಮಾಡಿದೀವಿ ಸರ್ ಜೊತೆ, ಏನಪ್ಪಾ ಅಂದ್ರೆ ಸುದೀರ್ಘವಾಗಿ ಅದನ್ನೇ ಚರ್ಚೆ ಮಾಡಿದೀವಿ. ನೀವು ಏನು ಅತಿ ಶಿಕ್ಷಕರು ಕೇವಲ ಸರ್ ಮೊನ್ನೆ ಒಬ್ರು ಅಂದ್ರು ಮೇಡಮ್ ಅವರು, ಆ ಎರಡ್ ಸಾವಿರ ರೂಪಾಯಿ ಜಾಸ್ತಿ ಆಗಿದೆ ಸರ್ ನಾವೆಲ್ಲ ಹೋರಾಟ ಮಾಡಿದಕ್ಕಾಗಿ ಅಂತೇಳಿ. ಅಲ್ಲ ಮೇಡಮ್ ಅವರೇ, ಎರಡ್ ಸಾವಿರ ಕೇವಲ ಎರಡ್ ಸಾವಿರಕ್ಕಾಗಿ ನೀವು ಇಷ್ಟು ವರ್ ಎಷ್ಟು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀರಾ? ಕೇವಲ ಹತ್ತು ಹನ್ನೆರಡು ಸಾವಿರದಿಂದ ನಿಮ್ಗೆ ಏನು ಏನು ಯಾವುದು ಈಡೇರುತ್ತೆ ಹೇಳಿ? ಕನಿಷ್ಠ ಅಂದ್ರೆ ಕನಿಷ್ಠ ಕೂಲಿ ವೇತನದಲ್ಲಿ ನೀವು ಕೆಲಸ ಮಾಡ್ಬೇಕಾಗತ್ತೆ. ಸೊ ಕನಿಷ್ಠ ಅಂದ್ರೆ ಏನು, ಮಿನಿಮಮ್ ಮೂವತ್ತು ಸಾವಿರ ಬೇಕಾಗತ್ತೆ ಸ್ಯಾಲ್ರಿ. ಸೊ ಏನು ನೀವು ಅಲ್ಪತೃಪ್ತರಾದ್ರೆ ನಾವೇನು ಮಾಡೋಕ್ಕಾಗಲ್ಲ. ಸೊ ನೀವು ನಲವತ್ಮೂರು ಸಾವಿರ ಜನ ಲಾಸ್ಟ್ ಟೈಮ್ ಅತಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ರಲ್ಲ, ಅವ್ರಿಗೆಲ್ಲ ಏನು ಹೇಳ್ತಾರೋ ಗೊತ್ತಿಲ್ಲ ನಮಗೆ. ಸೊ ದಯಮಾಡಿ ನೀವೇನು ಅತಿ ಶಿಕ್ಷಕರ ಸಂಘದ ಅಧ್ಯಕ್ಷರೇನಿದ್ದೀರಿ, ಉಪಾಧ್ಯಕ್ಷರೇನಿದ್ದೀರಿ, ಪದಾಧಿಕಾರಿಗಳೇನಿದ್ದೀರಿ, ಒನ್ ವೀಕು ಅಥವಾ ಟೂ ವೀಕ್ಸು ಸ್ಕೂಲ್ಗಳನ್ನ ಬೈಕಾಟ್ ಮಾಡಿ. ನಿಮ್ಮ ಒಂದು ಆಸೆ ಏನಿದೆ, ಸೇವಾ ಭದ್ರತೆ ಆಗಿರ್ಬೋದು, ಕ ಈ ಕನಿಷ್ಠ ವೇತನ ಆಗಿರ್ಬೋದು, ಮತ್ತೆ ಕೃಪಾಂಕ ಆಗಿರ್ಬೋದು, ಇವೆಲ್ಲ ಈಡೇರುತ್ತೆ. ದಯಮಾಡಿ ಒಂದು ಹೋರಾಟವನ್ನ ಅತ್ಯಂತ ಯಶಸ್ವಿಯಾಗಿ ನಾವು ಮಾಡ್ಬೇಕಂದ್ರೆ ಅದಕ್ಕೆ ನಮ್ಮ ಒಂದು ಸ್ಟ್ಯಾಂಡು ತುಂಬಾ ಮುಖ್ಯ ಆಗತ್ತೆ. ಇನ್ನೊಂದು ಏನಂದ್ರೆ, ಈ ಅತಿಥಿ ಶಿಕ್ಷಕರಿಂದ ಟೀಚರ್ ಆಗ್ಬೇಕಂತೇಳಿ ಕನಸಿಟ್ಕೊಂಡವ್ರಿಗೆ ಇದು ತುಂಬಾ ಮೋಸ ಆಗ್ತಾ ಇದೆ. ಅದಕ್ಕೆ ನಮ್ ನಮ್ಮಲ್ಲೇ ಏನ್ ಪಾತ್ರ ಒಡಕುಗಳನ್ನ ಮಾಡಬೇಡ್ರಿ ಅಂತೇಳಿ ಇವತ್ತು ಸರ್ ಏನ್ ಪಾತ್ರ ನಮ್ಮ ಜೊತೆ ಬಹಳಷ್ಟು ಬುದ್ಧಿವಾದಗಳನ್ನ ಹೇಳಿ ಕಾನೂನುಗಳಲ್ಲಿ ಮೂಲಕ ನಾವು ಏನೇನು ಮಾಡ್ಬೇಕನ್ನೋದು ಏನ್ ಪಾತ್ರ ಹೇಳಿಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನ ನಾವು ಚರ್ಚೆ ಮಾಡಿದ್ದೀವಿ. ಮತ್ತೆ ಈ ಅತಿಥಿ ಶಿಕ್ಷಕರು ಅನ್ನೋದೇ ಏನ್ ಪಾತ್ರ ಆರ್ ಟಿ ಎದಲ್ಲಿ ಇಲ್ಲ. ಅತಿಥಿ ಶಿಕ್ಷಕರು ಏನಿದೆಯಲ್ಲ, ಇದು ಸರ್ಕಾರ ಹುಟ್ಟಾಕಿರ್ತಕ್ಕಂಥ ಒಂದು ನರೇಟಿವ್, ಇದೊಂದು ಒಂದು ಸ್ಕ್ಯಾಮ್ ಅಂತೇಳಿ ನಾವು ಕರಿತೀವಿ ಇದಕ್ಕೆ. ಅದಕ್ಕೆ ಐವತ್ತು ಸಾವಿರ ವೇಕೆನ್ಸಿಗಳನ್ನ ಅತಿಥಿ ಶಿಕ್ಷಕರನ್ನ ಯಾವುದೇ ಕಾರಣಕ್ಕೂ ಸರ್ಕಾರ ಫಿಲಪ್ ಮಾಡಬಾರ್ದು ಆಕ್ಚುಲಿ. ಬಟ್ ಅದು ಏನ್ ಪಾತ್ರ ದಿವಾಳಿ. ನಮ್ಮನ್ನ ಆಳ್ತಕ್ಕಂಥ ಸರ್ಕಾರ ಏನ್ ಪಾತ್ರ ಇವತ್ತು ಬಹಳಷ್ಟು ನಮ್ಗೆ ಮೋಸ ಮಾಡ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ನಾವೇನ್ ಪಾತ್ರ ಇಂತಹ ಸರ್ಕಾರಗಳನ್ನ ಯಾವತ್ತೂ ನಾವು ನಂಬಾರ್ದು. ಇಂತಹ ಸರ್ಕಾರಗಳನ್ನ ಬದಲಾಯಿಸುವಂತ ಪೊಸಿಷನ್ ನಮ್ ಕೈಲಿದೆ. ಸೊ ದಯವಿಟ್ಟು ಬಹಳಷ್ಟು ವಿಚಾರಗಳ ಬಗ್ಗೆ ಇವತ್ತು ಸರ್ ಜೊತೆ ನಾವು ಮಾತಾಡಿದೀವಿ. ಅದು ಸಾಕಷ್ಟು ವಿಚಾರಗಳನ್ನ ಇಟ್ಕೊಂಡಿರ್ತಕ್ಕಂಥ ಒಂದು ಶಬ್ದ ಸಂಪತ್ತು ಅವ್ರದ್ದು. ಅದಕ್ಕಾಗಿ ನಾನು ಈ ಮೂಲಕ ನಮ್ಮೆಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ ಒಂದು ಮನದಟ್ಟು ಮಾಡೋದ್ರ ಮೂಲಕ ನಾನು ಒಂದಿಷ್ಟು ವಿಚಾರಗಳಿದೆ. ಇಲ್ಲಿ ಅತಿಥಿ ಶಿಕ್ಷಕರಾದವ್ರಿಗೆ ಏನಂತಂದ್ರೆ ನಾವು ಕೋರ್ಟ್ಗೆ ಹೋಗ್ತೀವಿ, ರಿಟ್ ಅರ್ಜಿ ಹಾಕ್ತೀವಿ ಅಂತೇಳಿ ಹೇಳಿದೀವಿ. ಯಾಕಂದ್ರೆ TET ಆದವ್ರನ್ನ ಮಾತ್ರ ತೆಗೆದುಕೊಳ್ಳಿ, ಮತ್ತೆ ವಿದೌಟ್ TET ಅನ್ನ ಕೈ ಬಿಡಿ ಅತಿಥಿ ಶಿಕ್ಷಕರನ್ನ ಅಂತ ಹೇಳಿದೀವಿ. ಅಲ್ಲಿ ಮತ್ತೆ ನಮ್ಗೆ ಏನ್ ಪಾತ್ರ ಈ ಅತಿಥಿ ಶಿಕ್ಷಕರು ಮತ್ತೆ ಕಾಲ್ ಮಾಡಿ ಕೇಳಿದ್ರು, ಸರ್ ನಮಗೆ ನೀವು ಹತ್ತು ವರ್ಷಗಳಿಂದ ನಾವು ಆ ಕೆಲಸ ಮಾಡ್ತಾ ಇದ್ದೀವಲ್ಲ, ನಮಗೆ ಏನ್ ನ್ಯಾಯ ಒದಗಿಸ್ತಿರ್ ಒದಗಿಸ್ತೀರಿ ಅಂತ ಹೇಳಿ ಕೇಳಿದಾಗ, ಸೊ ಅದಕ್ಕೂ ಒಂದು ಕ್ರೈಟೇರಿಯನ್ನ ಮಾಡಿದ್ವಿ ನಾವು. ಒಂದು ತಜ್ಞರ ಸಮಿತಿಯನ್ನ ರಚನೆ ಮಾಡಿ ಹತ್ತು ವರ್ಷಗಳಿಂದ ಯಾರು ಸೇವೆಯನ್ನು ಸಲ್ಲಿಸಿದಾರಲ್ಲ ಆ ಅವ್ರಿಗೇನ್ ಪಾತ್ರ TET ಅನ್ನ ಹೊರತುಪಡಿಸಿ ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಕೊಡ್ಬೇಕಂತ ಸರ್ಕಾರದಲ್ಲಿ ನಾನು ಕೇಳ್ತೀನಿ. ಸರ್ ಜೊತೆ ಅದನ್ನ ಮಾತಾಡಿದೀವಿ. ಇನ್ನ ಇನ್ನು ಏನಂದ್ರೆ ಸ್ನೇಹಿತರೆ, ಈ N C T N C T N C T ಏನ್ ಹೇಳುತ್ತೆ ಅಂದ್ರೆ, ಈ ಅಂದ್ರೆ ಕೇಂದ್ರದ ಒಂದು ಎನ್ ಸಿ ಟಿ ಏನ್ ಹೇಳುತ್ತೆ ಅಂದ್ರೆ, ಎಲ್ಲ ರಾಜ್ಯಗಳಿಗೆ ಶಿಕ್ಷಕರ ನೇಮಕಾತಿಯನ್ನ ಮಾಡ್ತಕ್ಕಂಥ ಎಲ್ಲ ಒಂದು ಗೈಡ್ಲೈನ್ಸ್ ಅನ್ನ ಎನ್ ಸಿ ಟಿ ಮಾಡುತ್ತೆ. ಎರಡ್ ಸಾವಿರದ ಹತ್ತರಲ್ಲಿ ಏನಪ್ಪಾ ಅಂತಂದ್ರ ಮಾರ್ಚ್ ಮೂವತ್ತೊಂದಕ್ಕೆ ಒಂದು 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 ಎನ್ ಸಿ ಟಿ ಒಂದು ಅಪ್ಡೇಟ್ ಅನ್ನ ಕೊಡುತ್ತೆ. ಏನಂದ್ರೆ ಈ ಟೀಚರ್ಸ್ ನೇಮಕಾತಿಯಲ್ಲಿ ಡಿಗ್ರಿ ಮತ್ತೆ ಬಿ ಎಡ್ ಅಂಕಗಳು ಮತ್ತೆ ಸಿ ಟಿ ಮತ್ತೆ TET ನ ಪರಿಗಣಿಸಬೇಕು ಅಂತೇಳಿ. ಸೊ ಇಲ್ಲಿ ಬ್ಯಾಕಪ್ ಸ್ಕೋರ್ ಬಗ್ಗೆ ನಾನು ಸ್ವಲ್ಪ ಅಪ್ಡೇಟ್ ಕೊಡ್ತೀನಿ. ಏನಾಗ್ತಿದೆ ಅಂದ್ರೆ, ಯಾವ ಯಾವ ಈಗ ಅನೇಕ ರಾಜ್ಯಗಳಲ್ಲಿ ಇದು ಈ ಅಂದ್ರೆ ಎಲ್ಲಾ ರಾಜ್ಯಗಳು ಫಾಲೋ ಅಪ್ ಮಾಡ್ತಾವೆ ಇದನ್ನ. ಈ ಒಂದು ಅಂದ್ರೆ ಅದು ಎನ್ ಸಿ ಟಿ ಏನ್ ಹೇಳತ್ತಲ್ಲ, ಆ ಎಲ್ಲಾ ರಾಜ್ಯಗಳು ಫಾಲೋ ಅಪ್ ಮಾಡ್ತಕ್ಕಂಥದ್ದು, ಬ್ಯಾಕಪ್ ಸ್ಕೋರ್ನ ಹಿಡಿದು ಟೀಚರ್ ನೇಮಕಾತಿ ಮಾಡ್ತಕ್ಕಂಥದ್ದು. ಇದು ಆಸ್ ಪರ್ ರೂಲ್ಸ್ ಪ್ರಕಾರ ಇದೆ ಅಂತೆ. ಬಟ್ ಸಂಪೂರ್ಣವಾಗಿ ಕೈ ಬಿಡ್ಲಿಕ್ಕೆ ಅಸಾಧ್ಯ ಅಂತೇಳಿ ನಮಗೆ ಒಂದು ಮಾತಂತ ಮಾತು ಬಂತು. ಆದ್ರೆ ನಾವು ಅದನ್ನ ಏನ್ ಮಾಡಿದ್ವಿ ಅಂದ್ರೆ ಐವತ್ತು ಐವತ್ತು ಪರ್ಸೆಂಟ್ ಅಂದ್ರೆ fifty percent C E T, fifty percent ಏನಾಗೈತಿ ಬ್ಯಾಕಪ್ ಸ್ಕೋರ್ ಅಂತೇಳಿ ಇತ್ತು. ಅದನ್ನ ಏನಪ್ಪಾ ಅಂದ್ರೆ ಹೋರಾಟ ಸಾಕಷ್ಟು ಎರಡು ವರ್ಷಗಳಿಂದ ಹೋರಾಟ ಮಾಡಿ ಅದನ್ನ ತೊಂಬತ್ತು percent C E T, ten percent backup score ಅಂತೇಳಿ ಅವರು ಒಂದು ಹಂತಕ್ಕೆ ಬಂದಿದ್ದಾರೆ. ನಮ್ಗೆ ಕಂಪ್ಲೀಟ್ಲಿ ಹೋಗ್ಬೇಕಂತೇಳಿ ನಮ್ದೊಂದು ಮನವಿ ಮನವರಿಕೆ ಇತ್ತು, ಅಂದ್ರೆ ನಮ್ಮೊಂದು ಮನವಿ ಇತ್ತು. ಬಟ್ ಅದಕ್ಕೆ ಈಗ ನಮ್ಗೊಂದು ಅದು ಕಾನೂನು ಏನ್ ಹೇಳುತ್ತೆ, ಎನ್ ಸಿ ಟಿ ಏನ್ ಹೇಳುತ್ತೆ ಅಂದ್ರೆ ಇಲ್ಲ ಕನಿಷ್ಠ ನಾವು ಇಡಲೇಬೇಕು ಅಂತೇಳಿ ಹೇಳುತ್ತೆ. ನೋಡೋಣ, ಅದನ್ನ ಹೊರತುಪಡಿಸಿ ಏನಾದ್ರು ನಮ್ಗೆ ಮತ್ತೆ ಏನಾದ್ರು ದಾಖಲಾತಿಗಳು ಸಿಕ್ಕು ಅಂದ್ರೆ ನಾವು ಮತ್ತೆ ಅದ್ರ ಬಗ್ಗೆ ನಾವು ಏನಪ್ಪಾ ಅಂದ್ರೆ ಕೋರ್ಟಿಗೆ ಹೋಗುವಂಥದ್ದು ಇದೆ. ಬಟ್ ಇವಾಗ ಒಂದು ಖುಷಿ ವಿಚಾರ ಏನಂದ್ರೆ ninety percent C E T, ten percent backup score ಹಿಡಿತೀವಿ ಅಂತ ಹೇಳಿದ್ದಾರೆ. ಬಟ್ ಅದನ್ನು ಏನಪ್ಪಾ ಅಂದ್ರೆ ನಾನು ಸರ್ ಜೊತೆ ಮಾತಾಡಿದ್ದೀನಿ, ಅವರು ಅದ್ರ ಬಗ್ಗೆ ಪೂರ್ಣವಾಗಿ ಪೂರ್ಣ ಪ್ರಮಾಣದಲ್ಲಿ ತೆಗೆಸುವಂತ ರೀತಿಯನ್ನ ನಾವು ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ. ಅದಕ್ಕ ಇನ್ನ ನೆಕ್ಸ್ಟು ಸುಮಾರು ವಿಚಾರಗಳ ಬಗ್ಗೆ ಸ ನಾನು ನೋಡ್ರಿ, ಇದುವರೆಗೆ ನಮ್ಮ ಹೋರಾಟ ಹೆಂಗಿತ್ತಂದ್ರೆ ನಾವು ಕೊಡುದು ನಾವು ಬರೋದು, ಆ ಅಧಿಕಾರಿಗಳ ಗಮನ ತರೋದು, ಅಧಿಕಾರಿಗಳು ಟ್ರಾನ್ಸ್ಫರ್ ಆಗೋದು, ಈ ರೀತಿ ಎಲ್ಲ ಇತ್ತು. ಬಟ್ ಇವಾಗ ನಮ್ಗೆ ಒಂದು ಒಬ್ಬ ಶ್ರೇಷ್ಠ ಚಿಂತಕರು, ಶಿಕ್ಷಣ ತಜ್ಞರು ಏನ್ ಪಾತ್ರ ಸಿಕ್ಕಿದ್ದಾರೆ. ಇವ್ರ ಮೂಲಕ ನಾವು ಸಾಕಷ್ಟು ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡಿದೀವಿ. ಏನಂದ್ರೆ ಎನ್ ಒ ಸಿ ಕೊಡಬಾರ್ದು ಅಂತ ಹೇಳಿದೀವಿ, ಅದನ್ನೊಂದು ಏನ್ ಪಾತ್ರ ಚರ್ಚೆ ಮಾಡ್ರಿ ಅಂತ ಹೇಳಿದೀವಿ. ಆಮೇಲೆ ವಿಶೇಷ ಶಿಕ್ಷಕರು ಸಬ್ಜೆಕ್ಟ್ ಟೀಚರ್ನ ಕಲ್ಪರ್ ಮಾಡ್ತಾ ಇಲ್ಲ ಅಂತ ಹೇಳಿದೀವಿ. ಆಮೇಲೆ ವಯೋಮಿತಿ ಆಧಾರದ ಮೇಲೆ ನೇಮಕಾತಿ ಆಗೋದು ಒಂದ್ ಸ್ವಲ್ಪ ಅಸಾಧ್ಯ ಅಂತ ಹೇಳಿದಾರೆ ಹೇಳಿದಾರೆ ಸರ್. ನೋಡೋಣ ಅದು ಏನ್ ಪಾತ್ರ ಆಗತ್ತೆ ಅಂತ ನೋಡೋಣ. ಇನ್ನ ರಿಟ್ ಅರ್ಜಿ ಹಾಕ್ಲಿಕ್ಕೆ ಆರ್ ಟಿ ಮೂಲಕ ನಾವು ರಿಟ್ ಅರ್ಜಿಯಲ್ಲಿ ಅರ್ಜಿಯನ್ನ ಹಾಕ್ಲಿಕ್ಕೆ ನಾವು ಏನೇನ್ ದಾಖಲಾತಿಗಳು ಬೇಕು ಮತ್ತೆ ಅದಕ್ಕೆ ಮೆಮೊರಂಡಮ್ ಅನ್ನ ಏನು ಕೊಡಬೇಕು, ಮುಖ್ಯಮಂತ್ರಿಗಳ ಒಂದು ಹತ್ರ ನಾನು ಒಂದು ಡೇಟ್ ಅನ್ನ ತೆಗೆದುಕೊಳ್ತೇನೆ ಅಂತ ಹೇಳಿದಾರೆ ಅವರು. ಒಂದು ಡೇಟ್ ಅನ್ನ ತೆಗೆದುಕೊಂಡು ಸರ್ಕಾರಕ್ಕೆ ಫಸ್ಟ್ ನಾವು ಇಷ್ಟು ವೇಕೆನ್ಸಿಗಳು ಖಾಲಿ ಇದೆ, ಇಷ್ಟುಗಳನ್ನ ಈ ಈ ವೇಕೆನ್ಸಿಗಳನ್ನ ಫಿಲ್ಅಪ್ ಮಾಡ್ರಿ ಅಂತೇಳಿ ಒಂದು ದೊಡ್ಡ ಒಂದು ಆ ಒಂದು ಕಾರ್ಯಕ್ರಮನ ನಾವು ಆ, ಇಟ್ಕೋತೀವಿ. ಅಂದ್ರೆ ಸದ್ಯದಲ್ಲೇ ಅದು ಡಾಕ್ಟರ್ ನಿರಂಜನ್ ಆರಾಧ್ಯ ಸರ್ ಅವರ ಒಂದು ಸಮ್ಮುಖದಲ್ಲಿ ಅವರ ನೇತೃತ್ವದಲ್ಲಿ ಈ ಒಂದು ಪ್ರೊಸೆಸ್ ಅನ್ನ ಮಾಡ್ತೀವಿ ಸದ್ಯದಲ್ಲೇ. ಇದು ಆ, ಇದು ಮೆಮೊರಂಡಮ್ ಕೊಟ್ಟ ನಂತರ ಏನಾಗುತ್ತೆ ಅಂದ್ರೆ ನಾವು ಕೋರ್ಟ್ಗೆ ಹೋಗ್ಲಿಕ್ಕೆ ಅನುಕೂಲ ಆಗತ್ತೆ. ಸೊ ಕೋರ್ಟ್ಗೆ ಹೋಗುವ ಉದ್ದೇಶ ಏನಂದ್ರೆ ಸ್ನೇಹಿತರೆ, ಏನ್ ನೇಮಕಾತಿಯನ್ನ ಆಗ್ತಿಲ್ಲ, ಫಲಿತಾಂಶ ಕುಸಿತ ಆಗ್ತಾ ಇದೆಯಲ್ಲ, ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಮತ್ತೆ ಶಾಲೆಗಳು ಮುಚ್ತಾ ಇದಾವಲ್ಲ, ಇದನ್ನೇ ಇಟ್ಕೊಂಡು ನಾವು ಕೋರ್ಟ್ಗೆ ಹೋಗ್ತಾ ಇದ್ದೀವಿ. ಹೌದಾ? ಸೊ ಆರ್ ಟಿ ಪ್ರಕಾರ ಆ ನಮ್ಗೆ ಗುಣಾತ್ಮಕವಾಗಿರ್ತಕ್ಕಂಥ ಶಿಕ್ಷಣ ಬೇಕು. ಅದಕ್ಕಾಗಿ ಈ ಒಂದು ಎಲ್ಲಾ ದೃಷ್ಟಿಯನ್ನು ಇಟ್ಕೊಂಡು ನಾವು ಕೋರ್ಟ್ಗೆ ಹೋಗ್ತಾ ಇದ್ದೀವಿ. ಆ ಸಾಧ್ಯವಾದಷ್ಟು ಇನ್ನೊಂದು ವಿಚಾರವನ್ನು ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಇನ್ನೇನು D Ed P U C ಮತ್ತೆ ಡಿಗ್ರಿ ಅಂಕ್ ಪಿ ಯು ಸಿ ಮತ್ತೆ ಡಿಗ್ರಿ ಮೇಲೆ ಏನು ಗೆಸ್ಟ್ ಟೀಚರ್ ಹೋಗ್ತಾ ಇದಾರಲ್ಲ, ಅದು ಸ್ಟಾಪ್ ಆಗುತ್ತೆ ಸದ್ಯದಲ್ಲೇ. ಯಾಕಂದ್ರೆ ಅವ್ರ ಗಮನಕ್ಕೆ ತಂದೀವಿ, ನಾನು ಖಂಡಿತ ಇದನ್ನ ಅಪ್ರೋಚ್ ಮಾಡ್ತೀನಿ, ಸದ್ಯದ ಈ ಸದ್ಯ ಅದನ್ನ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿದಾರೆ. ಸೊ ಅದು ಇನ್ನೇನಂದ್ರೆ ಡಿಗ್ರಿ ಬಿ ಎಡ್ ಮತ್ತೆ ಪ್ಲಸ್ ಟಿ ಇ ಟಿ ಅಂತೇಳಿ ಖಂಡಿತ ಈ ಕ್ವಾಲಿಫೈಡ್ ಅನ್ನ ನಾವು ಮಾಡೇ ಮಾಡ್ತೀವಿ. ಮತ್ತೆ ಒಂದಿಷ್ಟು ಭಯ ಜನರಿಗೆ ಏನಂದ್ರೆ, ಒಂದಿಷ್ಟು ಆಕಾಂಕ್ಷಿಗಳಿಗೆ ಭಯ ಏನಂದ್ರೆ, ಸರ್ ನಾವು ಹತ್ತು ವರ್ಷಗಳಿಂದ ನಾವು ನಲವತ್ತು ಏಜ್ ಆಗಿದೆ, ಹತ್ತು ವರ್ಷಗಳಿಂದ ಮಾಡ್ ಮಾಡ್ತಾ ಬಂದಿದ್ದೀವಿ, ನಮ್ದು ಟಿ ಇ ಟಿ ಇಲ್ಲ, ನಮ್ಗೆ ಅಸಾಧ್ಯ ಆಗುತ್ತೆ ಟಿ ಇ ಟಿ ಅಂತೇಳಿ ಒಂದಿಷ್ಟು ಜನರು ಬಂದ್ರು. ಸೊ ಅವ್ರಿಗೆ ಒಂದು ಕ್ರೈಟೇರಿಯನ್ನ ನಾವು ಮಾಡೋಣ ಅಂತ ಹೇಳ್ತಾ, ಆ ಸಾಕಷ್ಟು ವಿಚಾರಗಳ ಬಗ್ಗೆ ನಾನು ಚರ್ಚೆ ಮಾಡಿದ್ದೀನಿ. ಸೊ ನಮ್ಮ ನಮ್ಮಲ್ಲೇ ಏನಪ್ಪಾ ಅಂದ್ರೆ ಒಡಕುಗಳು ಬೇಡ, ಅದಕ್ಕೆ ಸುಮಾರು ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡಿ ಇವತ್ತು ಎಲ್ಲ ವಿಚಾರಗಳನ್ನ, ಇನ್ನಷ್ಟು ವಿಚಾರಗಳನ್ನ ನಾನು ಗೌಪ್ಯ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಎಲ್ಲ ವಿಚಾರಗಳನ್ನ ಹೇಳೋದು ಬೇಡ. ಮತ್ತೆ ನಮ್ಮದೇ ಆಗಿರ್ತಕ್ಕಂಥ ಒಂದು ಹೊಸ ಸಂಘಟನೆಯನ್ನ ನಾವು ಹುಟ್ಟಾಕ್ತಾ ಇದ್ದೀವಿ. ಹೊಸ ಸಂಘಟನೆ ಮೂಲಕ ನೋಡ್ರಿ, ಆ ಹೊಸ ಸಂಘಟನೆ ಇವತ್ತನ್ನ ನಾನು ಅಧಿಕೃತವಾಗಿ ಘೋಷಣೆ ಮಾಡ್ತೀನಿ. ಶಿಕ್ಷಕ ಹಕ್ಕುಗಳ ರಕ್ಷಣೆ ಮತ್ತು ಮಕ್ಕಳ ಗುಣಾತ್ಮಕ ಶಿಕ್ಷಣದ ಸಮನ್ವಯ ವೇದಿಕೆ. ಇನ್ ಮುಂದೆ ನಮ್ದು ಏನ್ ಪಾತ್ರ, ಎಲ್ಲ ಒಂದು ಮಕ್ಕಳ ಗುಣಾತ್ಮಕವಾದ ಗಮನಕ್ಕೂ ಗಮನನೂ ಕೊಡಬೇಕು, ಶಿಕ್ಷಕರ ಹಕ್ಕುಗಳನ್ನ ರಕ್ಷಣೆನೂ ಮಾಡಬೇಕು. ಅದ್ರ ದೃಷ್ಟಿಯನ್ನು ಇಟ್ಕೊಂಡು ಒಂದು ಒಂದು ಒಳ್ಳೆಯದಾಗಿರ್ತಕ್ಕಂಥ ಶಿಕ್ಷಕ ಎಲ್ಲ ಆಕಾಂಕ್ಷೆಗಳು, ಇಲ್ಲಿ ನಾವು ನೀವು ಅಂತೇಳಿಲ್ಲ, ಅತಿ ಶಿಕ್ಷಕರಂತಿಲ್ಲ, ಟೀಚರ್ ಆಸ್ಪಿರೆಂಟ್ ಇಲ್ಲ, ಎಲ್ಲರೂ ಏನ್ ಪಾತ್ರ ಒಂದು ವೇದಿಕೆಯನ್ನ ಮಾಡಿಕೊಂಡು ನಾವು ಒಂದು ಬೃಹತ್ ಹೋರಾಟವನ್ನ ಮಾಡ್ಕೋಣ ಅಂತೇಳಿ ಸರ್ ಬಹಳಷ್ಟು ತುಂಬಾ ವಿಚಾರಗಳ ಬಗ್ಗೆ ಹೇಳಿದ್ದಾರೆ. ಸೊ ನಾವು ಸರ್ಕಾರದ ಒಂದು ಮಟ್ಟಕ್ಕೆ ತರುವಂತ ಪ್ರಯತ್ನ ಮಾಡೋಣ. ಅಕಸ್ಮಾತ್ ಏನಾದ್ರೂ ಸರ್ಕಾರ ಗಂಭೀರವಾಗಿ ಪರಿಗಣಿಸ್ಲಿಲ್ಲ ಅಂದ್ರೆ ಮತ್ತೆ ಪರಿಗಣಿಸೋದು ಕಡಿಮೆ ಅಂತ ಹೇಳಿದಾಳೆ ಹೇಳಿದ್ದಾರೆ. ಬಟ್ ಇಲ್ಲಿ ನಾವು ಏನ್ ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಏನಂದ್ರೆ, ಈ ಬೂತ್ ಮಟ್ಟದಲ್ಲಿ ಅಂದ್ರೆ ಈಗ ಹಳ್ಳಿಗಳಲ್ಲಿ, ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಒಂದು ಏನ್ ಪಾತ್ರ ಒಂದು ಮೆಮೊರಂಡಮ್ ಅನ್ನ ಕೊಡಬೇಕು. ಒಬ್ರು ಏನ್ ಪಾತ್ರ ಅದಕ್ಕ ಆ ಒಬ್ರನ್ನ ಆಕಾಂಕ್ಷೆಯನ್ನು ಇಟ್ಕೊಂಡು ಅವ್ರ ಮುಖಾಂತರ ಎಲ್ಲ ಏನ್ ಪಾತ್ರ ಈ ಕೆಲಸಗಳು ಆಗ್ಬೇಕು. ನಾವೇನ್ ಮಾಡ್ತೀವಿ ಅಂದ್ರೆ ಇನ್ನು ಪ್ರತಿ ಜಿಲ್ಲೆಗೆ, ಪ್ರತಿ ಜಿಲ್ಲಾ ವೈಸ್ ಏನ್ ಪಾತ್ರ ಒಂದು ಆ ಜಿಲ್ಲಾಧಿಕಾರಿಗಳಿಗೆ ಒಂದು ಮೆಮೊರಂಡಮ್ ಅನ್ನ ಕೊಡ್ಲಿಕ್ಕೆ ಒಂದು ಬೃಹತ್ ಜಾಥಾವನ್ನ ಮಾಡ್ತೀವಿ. ಅದು ಸದ್ಯದಲ್ಲೇ ಏನ್ ಪಾತ್ರ ಪ್ರಾರಂಭ ಮಾಡ್ತೀವಿ. ಸೊ ಅದೇ ಬಹಳಷ್ಟು ಚೆನ್ನಾಗಿ ಏನ್ ಪಾತ್ರ ನಮ್ಮ ಸರ್ ಎಕ್ಸ್ಪ್ಲನೇಷನ್ ಮಾಡಿದ್ದಾರೆ. ಇದೆಲ್ಲ ವಿಚಾರಗಳನ್ನ ಇಟ್ಕೊಂಡು ನೀವು ಏನಾದ್ರೂ ಹೋರಾಟ ಮಾಡಿದ್ದೆ ಆದ್ರೆ ಹಂತ ಹಂತವಾಗಿ ಈ ಅತಿಥಿ ಶಿಕ್ಷಕರನ್ನ ತೆಗೆದುಕೊಳ್ಳೋದು ಕಡಿಮೆ ಆಗ್ಬೇಕು, ಅತಿಥಿ ಶಿಕ್ಷಕರನ್ನ ತೆಗೆದುಕೊಳ್ಳೋದು ಕಡಿಮೆ ಆಗ್ಬೇಕು. ಕಲ್ಯಾಣ ಕರ್ನಾಟಕ, ನಾನ್ ಕಲ್ಯಾಣ ಕರ್ನಾಟಕ ಭಾಗಕ್ಕ ಕನಿಷ್ಠ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ವೇಕೆನ್ಸಿಗಳು ಫಿಲ್ಅಪ್ ಆಗ್ಬೇಕು. ಇದನ್ನ ಹಂತ ಹಂತವಾಗಿ ನಾವು ಕಾನೂನು ಮೊರೆ ಹೋಗ್ಲಿಕ್ಕೆ ಏನೇನು ಬೇಕಲ್ಲ ಎಲ್ಲ ದಾಖಲಾತಿಗಳನ್ನ ನಾವು ಕ್ರೋಢೀಕರಣ ಮಾಡ್ತಾ ಇದ್ದೀವಿ. ತಮ್ಮ ಒಂದು ಸಪೋರ್ಟು ಬೇಕಾಗತ್ತೆ. ಆರ್ ಟಿ ಪ್ರಕಾರ ನಾವು ಆರ್ ಟಿ ಅನ್ನ ಆಧಾರವಾಗಿ ಇಟ್ಟುಕೊಂಡು ಕೋರ್ಟ್ಗೆ ರಿಟ್ ಅರ್ಜಿಯನ್ನು ನಾವು ಸದ್ಯದಲ್ಲೇ ಹಾಕ್ತೀವಿ. ಸರ್ ಬನ್ನಿ ಮಾತಾಡ್ಬೇಕು,
ಬಿಡಿ ಸರ್, ನೀವು ನೀವು ಮಾಡಿ ಸರ್, ನೀವು ವಿಡಿಯೋ ಮಾಡಿ.
ಮಾತಾಡ್ ಮಾತಾಡ
ಲಕ್ಷ್ಮೀನಾರಾಯಣ ರಾಣೆಬೆನ್ನೂರು. ಆತ್ಮೀಯ ಶಿಕ್ಷಕ ಆಕಾಂಕ್ಷಿಗಳೇ,
ಬೇಗ ಬೇಗ
ಇಲ್ಲಿ ಏನಾಗಿದೆ ಅಂತಂದರೆ, ರಾಜ್ಯದಾದ್ಯಂತ ಶಿಕ್ಷಕರ ನೇಮಕಾತಿ ಅನ್ನೋದು ಪ್ರಸ್ತುತದಲ್ಲಿ ಸಾಕಷ್ಟು ಸಮಸ್ಯೆಗಳ ಆಗರ ಆಗಿದೆ. ಸರ್ಕಾರದ ಮಟ್ಟದಲ್ಲಿ ಈಗ ಐದು ಸಾವಿರದ ಇನ್ನೂರು ಚಿಲ್ಲರೆ ಕಲ್ಯಾಣ ಕರ್ನಾಟಕಕ್ಕೆ ನೇಮಕಾತಿ ಅನ್ನುವಂಥದ್ದು ಆರ್ಥಿಕ ಅನುಮೋದನೆ ಆಗಿದೆ, ಅದು ಸಮಸ್ಯೆ ಇಲ್ಲ. ಹಾಗೇನೆ ಈಗ ನಾನ್ ಕಲ್ಯಾಣ ನಾನ್ ಕಲ್ಯಾಣ ಕರ್ನಾಟಕ ಅಂದರೆ ಸಮಗ್ರ ಕರ್ನಾಟಕ ಶಿಕ್ಷಕರ ನೇಮಕಾತಿ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳಿದೆ. ಈ ಸಮಗ್ರ ಶಿಕ್ಷಕರ ಕರ್ನಾಟಕ ಶಿಕ್ಷಕರ ನೇಮಕಾತಿ ಆಗಬೇಕು ಅನ್ನೋ ಸಂಗತಿ ಬಂದಾಗ ಸಾಕಷ್ಟು ಸುಧಾರಣೆಗಳು ಆಗ್ಬೇ ಆಗುವಂಥದ್ದಿದೆ. ಆಮೇಲೆ ಅಂಬೇಡ್ಕರ್ ಅವರ ಚಿಂತನೆಯನ್ನು ನಾವು ನೋಡಿದಾಗ ಹೋರಾಟ, ಸಂಘಟನೆ, ಶಿಕ್ಷಣ, ಈ ಸಂಘಟನೆ ಅನ್ನೋದು ಭಾರಿ ಮುಖ್ಯವಾದಂಥ ಒಂದು ಸಂಗತಿ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಒಂದು ಶ ರಾಜ್ಯ ಮಟ್ಟದಲ್ಲಿ ಒಂದು ಶಿಕ್ಷಕರ ನೇಮಕಾತಿ ಆಗಬೇಕು ಅಂದ್ರೆ ಐದ್ ಸಾವಿರದ ಇನ್ನೂರು ಚಿಲ್ಲರೆ ಶಿಕ್ಷಕ ಕಲ್ಯಾಣ ಕರ್ನಾಟಕದ ಏನಿದೆ, ಮತ್ತೆ ಐದ್ ಸಾವಿರ ಶಿಕ್ಷಕರ ನೇಮಕಾತಿ ಸಮಗ್ರ ಕರ್ನಾಟಕಕ್ಕೆ ಅದು ತರ್ಕಬದ್ಧ ಅನ್ನುವಂಥ ಒಂದು ಅಂಶವನ್ನ ಮುಂದಿಟ್ಟಿದ್ದಾರೆ. ಸ್ನೇಹಿತರೆ, ಇಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಶಿಕ್ಷಕರ ನೇಮಕಾತಿ ಆಗುವಂತ ಒಂದು ಅನಿವಾರ್ಯತೆ ಪ್ರಸ್ತುತದಲ್ಲಿ ಇದೆ. ಈ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಶಿಕ್ಷಕರ ನೇಮಕಾತಿ ಆಗ್ಬೇಕು ಅಂತಂದ್ರೆ ನಮ್ಮಲ್ಲಿ ಸಂಘಟನೆ ಅನ್ನೋದು ಭಾರಿ ಮುಖ್ಯ ಆಗುತ್ತೆ ಸ್ನೇಹಿತರೆ. ಸಂಘಟನೆ ಇಲ್ದಲೇ ಹೋಯ್ತು ಅಂದ್ರೆ ನೋಡಿ, ನಾವು ಅತಿಥಿ ಶಿಕ್ಷಕರ ಗುಂಪು ಅಂತೇಳಿ ಒಂದು ಸಂಘಟನೆ ಮಾಡ್ಕೊಳೋ ಅಂಥದ್ದು, ಟೀಚರ್ ಎಲಿಜಿಬಿಲಿಟಿ ಎಲಿ ಎಲಿಜಿಬಿಲಿಟಿ ಗ್ರೂಪ್ ಅನ್ನೋಂಥ ಒಂದು ಸಂಘಟನೆ ಮಾಡ್ಕೊಳೋ ಅಂಥದ್ದು, ಮತ್ತು ಈ ಥರದ ಸಣ್ಣ ಸಣ್ಣ ಸಂಘಟನೆ ಮಾಡಿ ಮಾಡಿಕೊಂಡು ನಮ್ಮಲ್ಲೇ ಒಡಕುಗಳನ್ನು ಮೂಡಿಸ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ. ಸ್ನೇಹಿತರೆ, ನಮ್ಮ ಜೊತೆ ನಿರಂಜನ್ ಆರಾಧ್ಯ ಅನ್ನುವಂತಹ ಶಿಕ್ಷಣ ತಜ್ಞರು ಸುಮಾರು ಎರಡು ಗಂಟೆಗಳ ಕಾಲ ಸುದೀರ್ಘವಾದ ಚರ್ಚೆಯನ್ನ ಮಾಡಿದ್ರು. ಈ ಶಿಕ್ಷಣ ವ್ಯವಸ್ಥೆಯಲ್ಲಿ ನೇಮಕಾತಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಸಮಸ್ಯೆಗಳಿದೆ, ಅತಿಥಿ ಶಿಕ್ಷಕರ ಸಮಸ್ಯೆಗಳೇನು, ಮತ್ತೆ ಈ ಒಂದು ಶಿಕ್ಷಣ ವ್ಯವಸ್ಥೆಯಲ್ಲಿ ಕಾಯಂ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಕಾರ್ಯಕ್ರಮಗಳನ್ನ ಮಾಡ್ಬೇಕಾಗುತ್ತೆ, ಏನೆಲ್ಲ ಸಂಘಟನೆಗಳನ್ನ ಮಾಡ್ಬೇಕಾಗುತ್ತೆ ಅನ್ನುವಂಥ ಒಂದು ವಿಚಾರವಾಗಿ ಸಾಕಷ್ಟು ಸಲಹೆಗಳನ್ನ ಕೊಟ್ಟಿದ್ದಾರೆ. ಯಾರು? ನಿರಂಜನ್ ಆರಾಧ್ಯ ಸರ್. ಸ್ನೇಹಿತರೆ, ಇಲ್ಲಿ ನಾವು ಒಂದು ಅರ್ಥ ಮಾಡ್ಕೋಬೇಕಾದ ಏನಪ್ಪಾ ಅಂತಂದ್ರೆ, ನಾವೆಲ್ಲರೂ ಗುಂಪು ಗುಂಪುಗಳಾಗಿ ಒಡೆದು ಹೋಗೋದನ್ನ ಫಸ್ಟ್ ಬಿಟ್ಟುಬಿಟ್ಟು ಮತ್ತೆ ಅಲ್ಪಕಾಲದ ಹಿತಾಸಕ್ತಿಯನ್ನ ಮೊದಲು ತೊಡೆದಾಕಿ ದೀರ್ಘಕಾಲದ ಹಿತಾಸಕ್ತಿಗಳು. ಇಲ್ಲಿ ಗುಂಪು ಅಂದಾಗ ಸ್ನೇಹಿತರೆ, ಯಾವುದೋ ಒಂದು ಹಿತಾಸಕ್ತಿ, ಒಂದು ಸಣ್ಣ ಹಿತಾಸಕ್ತಿ, ಪಟ್ಟಭದ್ರ ಹಿತಾಸಕ್ತಿ, ಮೂಲಭೂತವಾದಂಥ ಒಂದು ಮೂಲಭೂತ ವಾದಿತನವನ್ನ ನಾವು ಇದರಿಂದ ಹೊರಗೆ ಬರಬೇಕು. ದೀರ್ಘಕಾಲದ ಗುಂಪಿನ ಶಿಕ್ಷಕರ ಆಕಾಂಕ್ಷಿಗಳ ಒಂದು ನೇಮಕಾತಿ ಆಗ್ಬೇಕು ಅನ್ನುವಂಥ ಒಂದು ಗುಂಪು ಗುಂಪಿನ ಅನಿವಾರ್ಯತೆಯನ್ನ ಆರಾಧ್ಯ ಅವರು, ಶಿಕ್ಷಣ ತಜ್ಞರಾದಂಥ ಆರಾಧ್ಯರವರು ನಮಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ನಾವು ಶಿಕ್ಷಕ ಆಕಾಂಕ್ಷಿಗಳು, ಸಮಾಜದ ಅಂಕುಡೊಂಕುಗಳನ್ನ ತಿದ್ದವರು, ಸಮಾಜಕ್ಕೆ ಏನೋ ಒಂದು ಕೊಡುಗೆಯನ್ನ ಕೊಡಬೇಕಾಗಿರೋರು, ಸಮಾಜದಲ್ಲಿ ಮೌಲ್ಯಯುತವಾದ ಶಿಕ್ಷಣವನ್ನ ಕೊಡಬೇಕಾಗಿರೋರು, ನಾವೆಲ್ಲರೂ ಕೂಡ ಒಂದು ಸಮಾನವಾಗಿ ಒಂದು ಹಿತಾಸಕ್ತಿಯಿಂದ ಒಂದು ಉತ್ತಮವಾದ ಧ್ಯೇಯೋದ್ದೇಶದಿಂದ ಒಂದು ಗುಂಪಾಗಿ ನಾವು ಮಾರ್ಪಡಬೇಕು ಅನ್ನುವಂಥ ಒಂದು ಸಲಹೆಗಳನ್ನ ಶಿಕ್ಷಣ ತಜ್ಞರಾದಂತಹ ಆರಾಧ್ಯ ಸರ್ ಅವರು ಕೊಟ್ಟಿದ್ದಾರೆ. ಅವರು ಯಾವ ರೀತಿಯಾದಂಥ ಗುಂಪಿರಬೇಕು, ಯಾವುದೋ ಒಂದು ಅತಿಥಿ ಶಿಕ್ಷಕರ ಗುಂಪು, ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅನ್ನು ಟೀಚರ್ ಎಲಿಜಿಬಿಲಿಟಿ ಗ್ರೂಪ್ ಅನ್ನುವಂಥ ಒಂದು ಗುಂಪು ಆಗಿರೋದಲ್ಲ. ಅವರು ಸಲಹೆ ಮಾಡದಂಥ ಗುಂಪು ಹೇಗಿರ್ಬೇಕಪ್ಪ ಅಂದ್ರೆ, ಅವರೇ ಅವರೇ ಕೊಟ್ಟಂಥ ಶೀರ್ಷಿಕೆ ಶಿಕ್ಷಕರ ಹಕ್ಕುಗಳ ರಕ್ಷಣೆ ಮತ್ತು ಮಕ್ಕಳ ಗುಣಾತ್ಮಕ ಶಿಕ್ಷಣದ ಸಮನ್ವಯ ವೇದಿಕೆ. ನೋಡಿ ಸ್ನೇಹಿತರೆ, ಇಲ್ಲಿ ರಾಜ್ಯದಾದ್ಯಂತ ನಮಗೆ ಮಕ್ಕಳುಗಳಿಗೆ ಏನು ಮೌಲ್ಯಯುತವಾದ ಶಿಕ್ಷಣ, ರಾಜ್ಯದಾದ್ಯಂತ ಫಲಿತಾಂಶ, ಹಾಗೆ ಸರ್ಕಾರಿ ಶಾಲೆಗಳ ಉಳಿವು. ಸ್ನೇಹಿತರೆ, ಸರ್ಕಾರಿ ಶಾಲೆಗಳ ಉಳಿವು ಇವುಗಳನ್ನು ನಾವು ಪರಿಗಣನೆಗೆ ಇಟ್ಕೊಂಡು ರಾಜ್ಯದಾದ್ಯಂತ ಕಾಯಂ ಶಿಕ್ಷಕರ ನೇಮಕಾತಿಗೆ ನಾವೇನೆಲ್ಲ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು. ಹಾಗೇನೆ ಅತಿಥಿ ಶಿಕ್ಷಕರು ಅನ್ನುವಂಥ ಒಂದು ಕಾನ್ಸೆಪ್ಟ್ ಏನಿದೆ, ಇಲ್ಲಿ ಕಾಯಂ ಶಿಕ್ಷಕರ ನೇಮಕಾತಿ ಐವತ್ತು ಸಾವಿರಕ್ಕೂ ಅಧಿಕ ಹುದ್ದೆಗಳು ರಾಜ್ಯದಾದ್ಯಂತ ಖಾಲಿ ಇದ್ದಾಗ ಆರ್ ಟಿ ಇ ಕಾನೂನು, ಆರ್ ಟಿ ಇ ನಿಯಮ ಏನ್ ಹೇಳುತ್ತಪ್ಪ ಅಂದ್ರೆ, ಪ್ರಥಮವಾಗಿ ಶಿಕ್ಷಕರ ಕಾಯಂ ನೇಮಕಾತಿಗೆ ಆದ್ಯತೆ, ನಂತರ ಏನಾಗುತ್ತೆ ಅಂದ್ರೆ ಅತಿಥಿ ಶಿಕ್ಷಕರುಗಳನ್ನ ಉಳಿಕೆ ಇರುವಂತಹ ಒಂದು ಪೋಸ್ಟ್ಗಳಿಗೆ ಆರ್ಥಿಕ ಅನುಗುಣವಾಗಿ ಒಂದು ಸುಮ ಸಮಗ್ರವಾದಂಥ ಒಂದು ನೇಮಕಾತಿ ಪರ್ವ ಆರಂಭ ಆಗಿ ಇನ್ನು ಉಳಿದಂಥ ಪೋಸ್ಟ್ಗಳಿಗೆ ಅತಿಥಿ ಶಿಕ್ಷಕರನ್ನ ತುಂಬುವಂಥದ್ದು. ಸ್ನೇಹಿತರೆ, ಅತಿಥಿ ಶಿಕ್ಷಕರ ಹಿತಾಸಕ್ತಿಗಳನ್ನು ನಾವು ಯಾವುದೇ ಕಾರಣಕ್ಕೂ ಅಲ್ಲೆಗಳದಿಲ್ಲ. ಅತಿಥಿ ಶಿಕ್ಷಕರು ಕೂಡ ನಮ್ಮ ಬಾಂಧವರೇ. ನಮ್ಮ ಈಗ ಆರ್ಥಿಕ ಅನಿವಾರ್ಯ ಕಾರಣಗಳಿಂದ ಅತಿಥಿ ಶಿಕ್ಷಕರು ಇಲ್ಲಿ ಅವರು ಒಂದು ಒಂದು ಶಿಕ್ಷಣ ಕೊಡಬೇಕು, ಒಂದು ರಾಜ್ಯದಾದ್ಯಂತ ಒಂದು ಮಕ್ಕಳಿಗೆ ಒಂದು ನ್ಯಾಯ ಒದಗಿಸ್ಬೇಕು ಅನ್ನುವಂಥ ಒಂದು ಹಿತಾಸಕ್ತಿಯಿಂದ ಒಂದು ಏನಾಗಿದ್ದಾರೆ, ಸರ್ಕಾರದ ನೇಮಕಾತಿಯಲ್ಲಿ ಭಾಗವಹಿಸಿದ್ದಾರೆ. ಹಾಗಂತ ಅತಿಥಿ ಶಿಕ್ಷಕರು ಹತ್ತು ಸಾವಿರಕ್ಕೆ ಹನ್ನೆರಡು ಸಾವಿರಕ್ಕೆ ದುಡಿಬೇಕಾ? ಆ ಮಂತ್ರಿ ಮಹೋದಯರ ಸಂಬಳಗಳು ಎಷ್ಟಿದೆ, ಅತಿಥಿ ಶಿಕ್ಷಕರ ಸಂಬಳಗಳು ಎಷ್ಟಿದೆ? ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿಗೆ ಒಬ್ಬ ಒಬ್ಬ ಶಿಕ್ಷಕನಾದವನು, ಒಬ್ಬ ಅತಿಥಿ ಶಿಕ್ಷಕ ತನ್ನ ಸಂಸಾರಕ್ಕೆ ಏನ್ ನ್ಯಾಯ ಒದಗಿಸಕ್ ಸಾಧ್ಯ? ತನ್ನ ಮಕ್ಕಳಿಗೆ ಏನು ನ್ಯಾಯ ಒದಗಿಸಕ್ ಸಾಧ್ಯ? ಈ ತರದ ಸಮಸ್ಯೆಗಳು ಬಂದಾಗ ಒಂದು ಸರ್ಕಾರದ ಮಟ್ಟದಲ್ಲಿ ನಾವು ಗುಂಪಾಗಿ ಒಂದು ಗುಂಪಾಗಿ ನಾವು ಭಾಗವಹಿಸಿದಾಗ ನಾವೇನು ಶಿಕ್ಷಕರ ಹಕ್ಕುಗಳ ರಕ್ಷಣೆ ಮತ್ತು ಮಕ್ಕಳ ಗುಣಾತ್ಮಕ ಶಿಕ್ಷಣದ ಸಮನ್ವಯ ವೇದಿಕೆ ಮುಖಾಂತರ ನಾವು ಒಂದು ಗುಂಪಾಗಿ ನಾವು ಹೋದಾಗ ಕೌಶಲ್ಯ ಭರಿತವಾದಂತಹ ಶಿಕ್ಷಕರಿಗೆ ಒಂದು ಕನಿಷ್ಠ ವೇತನವನ್ನ ಸರ್ಕಾರದ ಮಟ್ಟದಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡೋದ್ರ ಮುಖೇನವಾಗಿ ಅವರಿಗೆ ಒಂದು ನಿರ್ದಿಷ್ಟವಾದಂತಹ ಏನೋ ಅಮೌಂಟ್ ಅನ್ನ, ಒಂದು ನಿರ್ದಿಷ್ಟವಾದಂತಹ ವೇತನವನ್ನ ಏನ್ ಮಾಡ್ಬೇಕು, ಸರ್ಕಾರದ ಮಟ್ಟದಲ್ಲಿ ಸಮಿತಿಯನ್ನ ಒಂದು ನೇಮಿಸಿ ಒಂದು ಒಂದು ಏನು ಆ ಒಂದು ಅಮೌಂಟ್ ಅನ್ನ ಫಿಕ್ಸ್ ಮಾಡುವಂಥದ್ದು. ಇದಕ್ಕೆ ಆಗ ಮಾತ್ರ ಒಂದು ನ್ಯಾಯವನ್ನ ಒದಗಿಸ್ಲಿಕ್ಕೆ ಸಾಧ್ಯ. ನೋಡಿ, ಕನಿಷ್ಠ ವೇತನ ಅಂತಂದ್ರೆ ಇಪ್ಪತ್ತೈದು ಇಪ್ಪತ್ತೊಂದು ಸಾವಿರ ಇದೆ. ಆ ಒಂದು ಒಂದು ಅಮೌಂಟ್ ಅನ್ನ ಫಿಕ್ಸ್ ಮಾಡಿದಾಗ ಅವರಿಗೆ ಒಂದು ಒಂದು ಸಾಮಾಜಿಕ ನ್ಯಾಯವನ್ನ ಕೊಟ್ಟಂಗಾಗುತ್ತೆ. ಆಮೇಲೆ ಅತಿಥಿ ಶಿಕ್ಷಕರಿಗೆ ಒಂದು ಸಮಾಧಾನವನ್ನ ಕೊಡಕ ಕೊಟ್ಟಂಗಾಗುತ್ತೆ. ಇವೆಲ್ಲ ಬೇಡಿಕೆಗಳು ಈಡೇರ್ಬೇಕಪ್ಪ. ಈಗ ಶಿಕ್ಷಕರ ಈಗ ನೋಡಿ ಅವೈಜ್ಞಾನಿಕ ಪದ್ಧತಿಯಿಂದ ಕೂಡಿರುವಂತಹ ಬ್ಯಾಕಪ್ ಸ್ಕೋರು ನೋಡಿ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೆರಡರ ರಿಕ್ರೂಟ್ಮೆಂಟ್ ಅಲ್ಲಿ ಈ ಒಂದು ಏನಾಯ್ತಪ್ಪ ಅಂತಂದ್ರೆ ಈ ಬ್ಯಾಕಪ್ ಸ್ಕೋರ್ ಅನ್ನುವಂತ ಒಂದು ಅವೈಜ್ಞಾನಿಕ ಕ್ರಮ. ಇಲ್ಲಿ ಶಿಕ್ಷಕರ ನೇಮಕಾತಿಯಲ್ಲಿ ಸಿಇಟಿಯಲ್ಲಿ ಇನ್ನೂರು ಮಾರ್ಕ್ಸ್ಗಳಿಗೆ ನಾವು ಬರಿತೀವಿ ಅಲ್ವಾ? ಅಲ್ಲಿ ಕೆ ಎಸ್ ಮಾದರಿ ಅಂತ ಒಂದು ಒಂದು ಏನಪ್ಪಾ ಅಂದ್ರೆ ಒಂದು ಗಟ್ಟಿಯಾದಂಥ ಒಂದು ಅಲ್ಲಿ ಚೆನ್ನಾಗಿ ಓದ್ಕೊಂಡವರು, ವ್ಯಾಸಂಗ ಮಾಡಿರೋರು, ಚೆನ್ನಾಗಿ ತಿಳ್ಕೊಂಡಿರೋರೇ ಮಾತ್ರ ಪ್ರಬಂಧ ಮಾದರಿ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದು ಶಿಕ್ಷಕರಾಗಿ ನೇಮಕಾತಿ ಆಯ್ಕೆ ಆಯ್ಕೆ ಆಗ್ಲಿಕ್ಕೆ ಸಾಧ್ಯ. ಈಗಿರುವಾಗ ಅಲ್ಲಿ ಒಂದು ಅವೈಜ್ಞಾನಿಕ ಕ್ರಮ ಏನಪ್ಪಾ ಅಂದ್ರೆ ಬಿ ಎಡ್ ಅಲ್ಲಿ ಒಂದು ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಕೊಡುವಂಥದ್ದು, ಬಿ ಡಿಗ್ರಿಯಲ್ಲಿ ಈ ಲಾಕ್ಡೌನ್ ಟೈಮಲ್ಲೆಲ್ಲ ನೈಂಟಿ ನೈಂಟಿ ಫೈವ್ ಕೊಟ್ಟಿರುವಂಥ ವಿಚಾರಗಳು ಬಂದಾಗ ಅಲ್ಲಿ ಒಂದು ಸೆಮಿಸ್ಟರ್ ಹುಡುಗರಿಗೂ ಸೆಮಿಸ್ಟರ್ ಅವ್ರಿಗೂ ನಾನ್ ಸೆಮಿಸ್ಟರ್ ಹುಡುಗರಿಗೂ ತುಂಬಾ ತಾರತಮ್ಯ ಆಗುತ್ತೆ. ಈಗ ಸೆಮಿಸ್ಟರ್ ನಾನ್ ಸೆಮಿಸ್ಟರ್ ಅಂತ ಏನಿದೀವಿ ಅವರು ನೇಮಕಾತಿ ಪರ್ವದಿಂದನೇ ಹೊರ ಹೋಗುವಂತ ಸನ್ನಿವೇಶಗಳು ಬಂದಿದೆ. ಆದ್ದರಿಂದ ಇಲ್ಲಿ ಏನಾಗಬೇಕು, ಬ್ಯಾಕಪ್ ಸ್ಕೋರ್ ರಿಮೂವ್ ಆಗಬೇಕು. ಅತಿಥಿ ಶಿಕ್ಷಕರನ್ನ ತುಂಬಿಕೊಂಡಾಗ ಪ್ರಥಮವಾಗಿ ಕಾಯಂ ಶಿಕ್ಷಕರನ್ನ ತುಂಬ್ಕೋಬೇಕು. ಕಾಯಂ ಶಿಕ್ಷಕರನ್ನ ತುಂಬ್ಕೋಬೇಕು ಅಂದ್ರೆ ಏನು, ಐದ್ ಸಾವಿರ ಅಂತ ಹೇಳ್ಬಿಟ್ಟು ತರ್ಗಪದ್ದ ಕೊಡ್ಸೋ ಅಂತದ್ದಲ್ಲ. ಈ ಹದ್ ಹದಿನೈದರಿಂದ ಇಪ್ಪತ್ತು ಸಾವಿರ ಶಿಕ್ಷಕರನ್ನ ಆ ಸಮಗ್ರ ಕರ್ನಾಟಕದ ಒಂದು ಸಮಗ್ರ ಕರ್ನಾಟಕ ಶಿಕ್ಷಕರ ನೇಮಕಾತಿಯಲ್ಲಿ ಸರ್ಕಾರ ತುಂಬ್ಕೋಬೇಕು. ಈ ಒಂದು ಏನಪ್ಪಾ ಈಗ ಈಗ ನಡೀತಾ ಇದೆಯಲ್ಲ ಸರ್, ಇದು ಯಾವ್ದು ಸರ್ ಇದು ಮೀಸಲಾತಿ ಸಂಬಂಧಪಟ್ಟಂತೆ ಒಳ ಮೀಸಲಾತಿ.
ಹ್ಮ್ ಒಳ ಮೀಸಲಾತಿ.
ಹಾ ಸರ್, ಒಳ ಮೀಸಲಾತಿ ಏನ್ ನಡೀತಾ ಇದೆ, ಒಳ ಮೀಸಲಾತಿ ಅಂತ ಒಂದು ವಿಚಾರ ಮುಗಿದಾಗ ಈಗ ನಾನೇ ಎಚ್ ಕೆಗೆ ಐದ್ ಸಾವಿರದ ಇನ್ನೂರು ಕಾಲ್ ಮಾಡ್ತಾರಲ್ಲ, ಅವಾಗ್ಲೇನೆ ಸಮಗ್ರ ಕರ್ನಾಟಕ ಶಿಕ್ಷಕರ ನೇಮಕಾತಿಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ಶಿಕ್ಷಕರ ನೇಮಕಾತಿ ಆಗ್ಬೇಕು. ಅದಕ್ಕೋಸ್ಕರ ಅವರು ಪತ್ರಿಕಾ
ಅದೇ ಇವೆಲ್ಲ ನಾವು ಏನ್ ಹೇಳ್ತಾ ಇದ್ವಿ ಅಂದ್ರೆ ಮನವರಿಕೆ ಮಾಡ್ತಾ ಇದ್ದೀವಿ. ಬಟ್ ಈ ಶಿಕ್ಷಣ ಚಿಂತಕರನ್ನ ಹಿಡ್ಕೊಂಡು ಹೋದಾಗ ಏನಾಗುತ್ತೆ ಅಂದ್ರೆ ಇಲಾಖೆ ಅಧಿಕಾರಿಗಳಿಗೆ ಮನ ಮುಟ್ಟುವಂತೆ ಅವ್ರು ಹೇಳ್ತಾರೆ. ಈಗ ಸಿ ಎಂ ಅವ್ರ ಗಮನಕ್ಕೆ ಇವರು ಏನಾದ್ರು ತಂದಿದ್ದೆ ಆದ್ರೆ ವಾಸ್ತವಿಕ ಸ್ಥಿತಿಯನ್ನ ಅರ್ಥ ಮಾಡುವುದು, ಅರ್ಥ ಮಾಡಿಸುವುದು ತುಂಬಾ ಇಂಪಾರ್ಟೆಂಟು. ಅದಕ್ಕೆ ಇವ್ರ ಮೂಲಕ ನಾವೇನ್ ಪಾತ್ರ ಒತ್ತಡವನ್ನ ಹಾಕ್ತಾ ಇದ್ದೀವಿ. ನಾವೆಲ್ಲ ಏನ್ ಪಾತ್ರ ಸಪೋರ್ಟಿವ್ ಆಗಿ ತುಂಬಾ ಇರ್ಬೇಕಾಗತ್ತೆ. ಅದೇ ಅವರು ಚಿಂತಕರು ಏನ್ ಹೇಳಿದಾರೆ ಅಂದ್ರೆ, ನಿಮ್ಮಲ್ಲಿ ಬಹಳಷ್ಟು ಶಿಕ್ಷಕರ ಆಕಾಂಕ್ಷಿಗಳಿದ್ದಾರೆ, ಬಟ್ ಯಾರು ಮುಂದೆ ಬರುವುದಿಲ್ಲ, ಸಂಘಟನೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ಅದೇ ಪ್ರತಿಯೊಂದು ಜಿಲ್ಲೆಗಳಿಂದ ಈ ಜಿಲ್ಲಾಧಿಕಾರಿಗಳಿಗೆ ಒಂದು ಮೆಮೊರಂಡಮ್ ಅನ್ನ ಕೊಡಬೇಕು, ಇಷ್ಟು ಹುದ್ದೆಗಳ ಖಾಲಿ ಇದೆ, ಎಲ್ಲ ಒಂದು ಆಸ್ಪಿರೆಂಟ್ ಮೂಲಕ ನಾವು ಹೋಗಿ ಒಂದು ಮೆಮೊರಂಡಮ್ ಕೊಟ್ರೆ ಅದು ಏನಾಗುತ್ತೆ, ಸಿ ಎಂ ಆಫೀಸ್ ಬರುತ್ತೆ. ಅಲ್ಲಿಂದ ಏನ್ ಪಾತ್ರ ನಾವು ಇಲ್ಲಿಂದ ಮತ್ತೆ ಒಂದು ಮೆಮೊರಂಡಮ್ ನಾವು ಕೊಟ್ಟಿವಿ ಅಂದ್ರೆ ಅಲ್ಲಿ ಅಧಿಕೃತವಾಗಿ ಗಮನಕ್ಕೆ ಬಂದು ಸೊ ಇದೊಂದು ದೊಡ್ಡ ಹೋರಾಟ ಅಂತ ಹೇಳಾಗತ್ತೆ. ಅವಾಗ ಸರ್ಕಾರ ಏನಾಗತ್ತೆ ಈ ಕಡೆ ಗಮನ ತರ್ಬೋದು. ಹ್ಮ್ ಹ್ಮ್
ಸ್ನೇಹಿತರೆ, ಒಂದು ಸಂತೋಷಕರವಾದ ಸಂಗತಿ ಏನಪ್ಪಾ ಅಂತಂದ್ರೆ, ಈಗ ಶಿಕ್ಷಣ ತಜ್ಞರಾದಂತಹ ನಿರಂಜನ್ ಆರಾಧ್ಯ ಸರ್ ಅವರು ಈ ಲೀಡರ್ಶಿಪ್ ಅನ್ನ, ಮುಖಂಡತ್ವವನ್ನು ವಹಿಸ್ತೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ನಮಗೆ ನಮ್ಮ ಜೊತೆ ಸಮಾಲೋಚನೆ ಮಾಡಿದ್ದಾರೆ. ಸ್ನೇಹಿತರೆ, ನಾವು ಅತಿಥಿ ಶಿಕ್ಷಕರು, ನಾವು ಶಿಕ್ಷಕ ಆಕಾಂಕ್ಷಿಗಳ ಗುಂಪು, ಆಮೇಲೆ ಟೀಚರ್ ಎಲಿಜಿಬಿಲಿಟಿ ಗ್ರೂಪ್ ಅನ್ನುವಂಥ ಮಾಡ್ಕೊಂಡಲೆ ಸಮಗ್ರವಾಗಿ ನಾವೆಲ್ಲರೂ ಒಂದಾಗ್ಬಿಟ್ಟು ಎಲ್ಲ ರೀತಿಯಾದಂಥ ಫಸ್ಟ್ ನೇರ ನೇಮಕಾತಿಗೆ ಆದ್ಯತೆ ಕೊಡುವಂಥದ್ದು, ಆಮೇಲೆ ಶಿಕ್ಷಣ ತಜ್ಞರಾದಂಥ ನಿರಂಜನ ಆರಾಧ್ಯ ಸರ್ ಅವರ ಹತ್ರ ನಾವು ಅವ್ರ ಮುಖಂಡತ್ವದಲ್ಲಿ ಮೆಮೊರಂಡಮ್ ಅನ್ನ ಕೊಡಬೇಕಾಗುತ್ತೆ. ಸ್ನೇಹಿತರೆ, ಒಗ್ಗಟ್ಟಿನಲ್ಲಿ ಬಲ ಇದೆ, ನಾವೆಲ್ಲರೂ ಒಂದಾಗೋಣ. ನಾವೆಲ್ಲರೂ ಕೂಡ ಶಿಕ್ಷಕರ ಒಂದು ಸಮಗ್ರ ಶಿಕ್ಷಕರ ನೇಮಕಾತಿಯಲ್ಲಿ ಪಾಲ್ಗೊಳ್ಳೋದ್ರ ಮುಖಾಂತರವಾಗಿ ನಾವೆಲ್ಲರೂ ಸಂಘಟಿತವಾಗಿ ಹೋರಾಟನ ಮಾಡೋಣ ಅನ್ನುವಂಥ ಆಶಯದೊಂದಿಗೆ ನಿಮಗೆ ಈ ರೀತಿಯಾದಂಥ ವಿಚಾರವನ್ನು ಹಂಚ್ಕೊಂಡಿದ್ದೇವೆ. ನಮಸ್ತೆ, ನಮಸ್ಕಾರಗಳು.